ಹೇಳ್ತೇನೆ, ಆ ಕತೆ ಕೇಳಿ. ಒಂದು ಕಾಡಲ್ಲಿ ಒಂದು ತೋಳ ಇತ್ತಂತೆ. ಆ ತೋಳಕ್ಕೆ ತುಂಬ ಹಸಿವಾದಾಗ ಒಂದು ಜಿಂಕೆ ಎದುರಿಗೆ ಬಂದು ಕಾಣ್ತಂತೆ. ಆ ಜಿಂಕೆನ ತಿಂತೇನೆ ಅನ್ನುವಾಗ ಜಿಂಕೆ ಹೇಳಿತಂತೆ, ನಮ್ಮ ಪುಣ್ಯಕೋಟಿ ಹಾಗೆ ತಿನ್ಬೇಡ, ಮನೆಯಲ್ಲಿ ಒಂದು 4 ಮಕ್ಕಳಿದ್ದಾರೆ, ಅವರಿಗೆ ಒಂದು ಸ್ವಲ್ಪ ಊಟ ಕೊಟ್ಟು ಬರ್ತೇನೆ ಅಂತೇಳಿ. ನಾನು ನಿನ್ನನ್ನು ಬಿಟ್ಟರೆ ನೀನು ನನ್ನನ್ನು ಹಾಗೆ ವಾಪಸ್ ಬರ್ತೀಯಾ? ನಾನು ನಿನ್ನನ್ನು ನಂಬಬೇಕಾ? ನಂಬಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಹೇಳಿತಂತೆ. ಇಲ್ಲ ಇಲ್ಲ, ನಾನು ಕೊಟ್ಟ ಮಾತಿಗೆ ತಪ್ಪಲ್ಲ, ಇದು ಪುಣ್ಯಕೋಟಿ ಕತೆ ಹಾಗೆ ಡಾಕ್ಟರ್ ಅನುಪಮ ನಿರಂಜನ್ ಅವ್ರು ಬರೆದಿರೋದು. ಇಲ್ಲ ಇಲ್ಲ, ನಾನು ವಾಪಸ್ ಬರ್ತೇನೆ ಖಂಡಿತವಾಗಿ ಅಂತೇಳಿ. ಹೋಗಾಗಾದ್ರೆ ಅಂತೇಳಿ ತೋಳ ಬಿಡ್ತಂತೆ. ಹೀಗೆ ಅದು ಮನೆಗೆ ಹೋಗಿ ತಲುಪಿ ಮಕ್ಕಳಿಗೆ ನೋಡಪ್ಪ ಹೀಗೆ ಅಂತೇಳಿ ಹೇಳುವಾಗ ಮಕ್ಕಳೆಲ್ಲ ಅಳ್ಲಿಕ್ಕೆ ಶುರು ಮಾಡಿದ್ರಂತೆ. ಆಗ ಏನಾಯ್ತಂತೆ, ಆ ಸಮಯದಲ್ಲಿ ಸಾರಂಗ ಅಲ್ಲಿ ಬಂತಂತೆ. ಆ ಸಾರಂಗನ ಸಹ ನಾನು ತಿಂದ್ಬಿಡ್ತೇನೆ ಅಂತ ಹೇಳಿ ಹೇಳುವಾಗ, ಇಲ್ಲ ಇಲ್ಲ, ನಮ್ಮ ಮನೆಯಲ್ಲಿ ಮಕ್ಕಳಿದ್ದಾರಲ್ಲ, ಅವರಿಗೆಲ್ಲ ಒಂದು ಸಾಂತ್ವನ ಹೇಳಿ ಬರ್ತೇವೆ ಅಂಥೇಳಿ ಹೋಗು ಅಂತ ಹೇಳಿ ಬಿಡ್ತಂತೆ. ಸಾರಂಗ ಮತ್ತು ಜಿಂಕೆ ಮನೆಗೆ ಬಂದಾಗ, ಆ ಮನೆಗೆ ಬಂದಾಗ ಮಕ್ಕಳೆಲ್ಲ ಅಳ್ತಾ ಇದ್ರಂತೆ, ನಮ್ಮನ್ನು ಬಿಟ್ಟು ಹೋಗ್ಬೇಡಿ, ನಾವು ಬರ್ತೇವೆ ಅಂತೇಳಿ. ಹಾಗೆ ಎಲ್ಲರೂ ಒಟ್ಟಿಗೆ ತೋಳದ ಹತ್ರ ಬಂದ್ರಂತೆ. ನೋಡಪ್ಪ, ನಮ್ಮ ಮಕ್ಕಳು ಹೇಳಿದ್ರು ನಮ್ಮನ್ನೂ ಕರ್ಕೊಂಡು ಹೋಗಿ ಅಂತೇಳಿ, ನೀನು ನಮ್ಮೆಲ್ಲರನ್ನ ತಿಂದು ಸುಖವಾಗಿ ಸಂತೋಷವಾಗಿ ಇರು ಅಂತೇಳಿ. ಆಗ ತೋಳ ಹೇಳಿತಂತೆ, ಅಯ್ಯ ಸಾರಂಗ ಮತ್ತು ಜಿಂಕೆ, ನೀವು ಇಷ್ಟು ಸತ್ಯವಂತರಾಗಿದ್ದೀರಿ, ನಾನು ನಿಮ್ಮನ್ನು ನಿಮ್ಮ ಮಕ್ಕಳನ್ನ ತಿಂದರೆ ನನಗೆ ಯಾವತ್ತೂ ಪುಣ್ಯ ಬರಲ್ಲ ಅಂಥೇಳಿ ಹಾಗೇ ಕಾಡೊಳಗೆ ಹೊರಟೋಯ್ತಂತೆ. ನೋಡಿದ್ರಾ ನೀವು, ಹೀಗೆ ಸತ್ಯವಂತರಿಗಿದು ಕಾಲ ಈ ರೀತಿಯಲ್ಲಿ. ಆದರೆ ಈಗ ಕಾಲ ಇಲ್ಲ, ಕಾಲನ ನಂಬಬೇಡಿ. ಕತೆ ಕೇಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.